ಹಾಂ
ಸತ್ತವ್ರಿಗೆ ಸಮಾಧಿ ಮಾಡಬೇಕಾಗಿಲ್ಲ.
ಹಾಂ
ನಾನು ನನ್ನ ಮಕ್ಕಳು ಎಲ್ಲ ದೇಹ ದಾನ ಮಾಡಿದ್ದೀವಿ ಮೆಡಿಕಲ್ ಕಾಲೇಜ್ಗೆ.
ಹಾಂ
ನನ್ನ ಹತ್ರ ದುಡ್ಡಿರಲಿಲ್ಲ, ಏನೂ ಇರಲಿಲ್ಲ ದಾನ ಮಾಡೋಕ್ಕೆ.
ಹಾಂ ಹಾಂ
ಅದಕ್ಕೆ ನಾನು ದೇಹ ದಾನ ಮಾಡಿದ್ದೀನಿ.
ಯಜಮಾನ್ರಿಗೆ ಕಟ್ಟಿರೋದ ನೀವು?
ಅಲ್ಲ, ಸತ್ತ ಅವರು ಎದ್ದು ಬಂದು ನನ್ನ ಹೆಂಡತಿ ಗೋರಿ ಕಟ್ಟಿದ್ಲು ಅಂತ ಕುಣಿಯಲ್ವಲ್ಲ, ಭ್ರಮೆ.
ಹ್ಞೂ ಹಾಂ
ಸತ್ತವ್ರಿಗೆ ಸಮಾಧಿ ಮಾಡಬೇಕಾಗಿಲ್ಲ, ಒಂದು ಗಿಡ ನೆಟ್ಟರೆ ಸಾಕು.
ಹಾಂ ಹಾಂ
ಅದಕ್ಕೆ ನೀವು ಮಾವಿನ ಗಿಡ ನೆಟ್ಟಿದ್ದೀರಾ.
ಹೌದು.
ಸೊ ನೀವು ತೀರೋದ್ಮೇಲೆ ಯಾವ ಥರ ಏನು ಅಂತ ಹೇಳಿಲ್ಲ, ಅದು ಹೆಂಗೆ ಮಣ್ಣು ಮಾಡ್ತಾರೆ?
ಇಲ್ಲ, ನಮ್ಮ ಯಜಮಾ ಇದೇ ಇಷ್ಟೆಲ್ಲ ಗೊತ್ತಿರಲಿಲ್ಲ ನನಗೆ.
ಹಾಂ
ನಮ್ಮ ಯಜಮಾನ್ದು ಕಣ್ಣು, ಕಿಡ್ನಿ ಹಾಸ್ಪಿಟ್ಲಲ್ಲಿ, ಜೆ ಎಸ್ ಎಸ್ ಹಾಸ್ಪಿಟ್ಲಲ್ಲಿ ತೀರೋದ್ದು ಎಲ್ಲ ಕೊಡ್ಬೋದಾಗಿತ್ತು.
ಹಾಂ ಹಾಂ
ಆಗ ನನಗೇನು ಅಂತ ಗೊತ್ತಿರಲಿಲ್ಲ.
ಹ್ಞೂ
ಈಗ ಅದು ಅದೆಲ್ಲ ನೋಡಿದ್ಮೇಲೆ ನಾನು ನನ್ನ ಮಕ್ಕಳು ಎಲ್ಲ ದೇಹ ದಾನ ಮಾಡಿದ್ದೀವಿ ಮೆಡಿಕಲ್ ಕಾಲೇಜ್ಗೆ.
ಹಾಂ ಹಾಂ
ನಾ ಸತ್ತಾಗ ನನ್ನನ್ನೇನು ಇಲ್ಲಿ ಉಳ್ಬೇಕಾಗಿಲ್ಲ.
ಹಾಂ
ಯಾಕೆಂದರೆ ನಾನು ಜೀವ ಇದ್ದಾಗ ಎಲ್ಲರೂ ಸತ್ತ ಮೇಲೆ ಸ್ಮಶಾನಕ್ಕೆ ಬರ್ತಾರೆ, ನಾನು ಜೀವ ಇದ್ದಾಗಲೇ ಸ್ಮಶಾನದಲ್ಲಿದ್ದು ವಾಸ ಮಾಡಿದ್ದೀನಿ.
ಹಾಂ ಹಾಂ
ಅದಕ್ಕೆ ಸತ್ತ ಮೇಲೆ ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ, ಮೆಡಿಕಲ್ ಕಾಲೇಜ್.
ಈಗ ಒಂದು ನಂಬಿಕೆ ಇದೆ, ನೀವೇನಾರ ಸತ್ತಾಗ ಕಣ್ಣು ದಾನ ಮಾಡಿದರೆ ಮುಂದಿನ ಜನ್ಮಕ್ಕೆ ಕಣ್ಣಿರಲ್ಲ, ಕುರುಡಾಗ್ಬಿಡ್ತೀಯಾ?
ಹೌದು, ಭ್ರಮೆ ಅಲ್ವಾ ಅದು.
ಹಾಂ
ಈಗ ಎಲ್ಲ ಚೆನ್ನಾಗಿರುತ್ತೆ, ಅದನ್ನು ಕೊಟ್ಟಾಗ ಎಷ್ಟು ಜನಕ್ಕೆ ಉಪಯೋಗ ಆಗುತ್ತಲ್ವಾ, ಕಿಡ್ನಿ, ಕಣ್ಣು ಎಲ್ಲ.
ಹಾಂ ಹಾಂ ಹ್ಞೂ
ಅದೇನೋ ಕೆಲವರು ಮುಕ್ಕಾಗ್ಬಿಡುತ್ತೆ, ಮಣ್ಣಿಗೆ ಹಾಕೋದೇ ಉಂಟಂತೆ.
ಹ್ಞೂ
ಅದನ್ನು ಕೊಟ್ಟರೇನು?
ಹ್ಞೂ
ಅದಕ್ಕೆ ನಾನೇನು ಮಾಡಿದೆ, ಯಾವುದು ಬೇಡ, ದೇಹನೇ ದಾನ ಮಾಡಿ.
ಈಗ ಆಯ್ತು, ಈ ಥರ ದಾನ ಮಾಡಿದ್ರೆ ಏನೇನು ಮೂಢನಂಬಿಕೆಗಳು ಕೆಲವೊಂದಿದ್ದಾವೆ, ಏನೇನಾಗುತ್ತೆ ಅಂತ ಕೊಡಲ್ಲ ಅವರು, ದಾನ ಮಾಡಲ್ಲ.
ಅದು ಏನೋ ಒಂದು ಭ್ರಮೆ ಅವ್ರಿಗೆ, ಅವ್ರ ಮನಸ್ಸಲ್ಲಿ ಏನಿರುತ್ತೋ ಗೊತ್ತಿಲ್ಲ.
ಹಾಂ ಹಾಂ
ನಾನು ಮಾತ್ರ ಅದನ್ನು ಇಲ್ಲಿದ್ದು ನೋಡಿದ್ದೀನಲ್ವಾ, ಆದ್ದರಿಂದ ನಾನು ದೇಹದಾನ.
ಹಾಂ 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 ಹಾಂ
ನಾನು ಯಾ ಇಲ್ಲ ಯಾರಿಗೂ ದಾನ ಮಾಡೋಕ್ಕೆ ನನ್ನ ಹತ್ರ ದುಡ್ಡಿರಲಿಲ್ಲ, ಏನೂ ಇರಲಿಲ್ಲ ದಾನ ಮಾಡೋಕ್ಕೆ.
ಹಾಂ ಹಾಂ
ಅದಕ್ಕೆ ನಾನು ದೇಹದಾನ ಮಾಡಿದ್ದೀನಿ. ಹತ್ತಾರು ವಿದ್ಯಾರ್ಥಿಗಳು ವಿದ್ಯೆ ಕಲಿತಾಗ ನೂರಾರು ಜನ ಪ್ರಾಣ ಕಾಪಾಡ್ತಾರೆ ಅಲ್ವಾ, ಅದೇ ಒಂದು ದಾನ ಅಲ್ವಾ.
ಓಕೆ. ಹ್ಞೂ ಹೌದು. ಬಾ ಬಾ ಬಾ.
ಹ್ಯಾಟ್ಸ್ ಆಫ್ ಟು ಇಡೀ ಕರ್ನಾಟಕ ಜನರ ಪರವಾಗಿ ನಿಮಗೆ ಧನ್ಯವಾದಗಳು.
ನಮಸ್ಕಾರ.